ನಮಸ್ಕಾರ ಗೆಳೆಯರೆ, ನಮ್ಮ ಕನ್ನಡದ ನಾಡು ಇಂದು ದೊಡ್ಡ ನಾಯಕರನ್ನು ಕಳೆದುಕೊಂಡಿದೆ. ಭಾರತ ಸರ್ಕಾರದ ಮಾಜಿ ವಿದೇಶಾಂಗ ಸಚಿವರು ಮತ್ತು ಕರ್ನಾಟಕದ ಹೆಮ್ಮೆ ಎಸ್. ಎಂ. ಕೃಷ್ಣ ಇಂದು ನಮ್ಮೊಂದಿಗೆ ಇಲ್ಲ.
ಇಡೀ ಫ್ಯಾಮಿಲಿ ಜೊತೆಲಿ ಎಲ್ಲ, ಪ್ರೇಮ ಆಂಟಿ ಇರ್ಬೋದು, ಎಲ್ಲರ ಜೊತೆಲೂ ಒಂದು ಒಂದು ನಂಟಸ್ತು ಮಾಡಿದ್ವಿ ಇವತ್ತು.
A huge loss to us as a family and also for Karnataka state.
ನನ್ನ favourite chief minister SM. Krishna ಸಾಹೇಬರು ಅಂತ ಹೇಳ್ತಿದ್ದೆ. ಆ ಊರಿಂದ ನಾನು ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯ ನಾನು ಮಾಡಿದರೆ ಅದು ಎಸ್. ಎಂ. ಕೃಷ್ಣ ಸಾಹೇಬ್ರ ಅವರ ಪ್ರೇರಣೆಯಿಂದ ಮಾಡಿದ್ದೀನಿ. ಅಂದರೆ ಅಂತಹ ಒಬ್ಬ visionary legendary chief minister SM. Krishna ಸಾಹೇಬರಾಗಿದ್ದರು.
ನಾನು ಎಂಟನೇ ಮಗು, 8 2 10, ಒಂದು ಸಾಕು ಎರಡು ಸಾಕು ಅನ್ನುವ ಕಾಲದಲ್ಲಿ ನಾನು ಹುಟ್ಟಲಿಲ್ಲ. ನನ್ನನ್ನು ಮೈಸೂರಲ್ಲಿ ರಾಮಕೃಷ್ಣ ಮಠಕ್ಕೆ ಸೇರಿಸ್ಬಿಟ್ರು. ಈ ಕೈಗಳು ಅದೆಷ್ಟು ವೇದಾನಂದಜಿಯವರ ಬೆತ್ತದಲ್ಲಿ ತಿಂದಿದೆಯೋ ಗೊತ್ತಿಲ್ಲ ನನಗೆ. ಅಷ್ಟು ತುಂಟಾಟ ಮಾಡ್ತಾ ಇದ್ದೋ, ಅಷ್ಟು ಏಟು ನಮಗೆ ಬೀಳ್ತಾ ಇತ್ತು.
ಅವರ ಜೀವನದ ಕುರಿತಾಗಿ ಈ ವಿಡಿಯೋದಲ್ಲಿ ವಿವರಿಸುತ್ತೇವೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಪ್ರೀತಿಯ ಕಮೆಂಟ್ ಮತ್ತು ಲೈಕ್ ನ ನಮ್ಮ ಚಾನೆಲ್ಗೆ ಕೊಡಿ. ಎಸ್. ಎಂ. ಕೃಷ್ಣ ಅವರು 1932ರ ಮೇ 1ರಂದು ಮೈಸೂರು ಜಿಲ್ಲೆಯ ಮದ್ದೂರಿನ ಸಣ್ಣ ಗ್ರಾಮದಲ್ಲಿ ಜನಿಸಿದರು.
ಸೋಮನಹಳ್ಳಿ
ಇವರ ತಂದೆ ಎಸ್. ಎಂ. ಲಿಂಗಪ್ಪ, ತಾಯಿ ಸತ್ಯಮ್ಮ. ಶಾಲಾ ಶಿಕ್ಷಣವನ್ನು ಮದ್ದೂರಿನಲ್ಲಿ ಪೂರ್ಣಗೊಳಿಸಿದರು. ಮುಂದೆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ನಲ್ಲಿ ಪದವೀಧರರು ಆಗಿದ್ದಾರೆ. ಹೆಚ್ಚಿನ ಶಿಕ್ಷಣಕ್ಕಾಗಿ ಅಲೆಮಾರಿಯಾಗಿ ಹೋಗಿ ಅಮೆರಿಕದ ಜಾರ್ಜ್ಟನ್ ವಿಶ್ವವಿದ್ಯಾಲಯದಲ್ಲಿ ಕಾನೂನು ವಿಷಯವನ್ನು ಅಧ್ಯಯನ ಮಾಡಿದ್ದರು. ಅಲ್ಲದೆ ಸೆಕೆಂಡ್ ವರ್ಲ್ಡ್ ವಾರ್ ನಂತರದ ವಿಶ್ವ ರಾಜಕೀಯದ ಕುರಿತಂತೆ ಅಧ್ಯಯನ ಮಾಡಿದ್ದರು. ಇವರ ರಾಜಕೀಯ ಪ್ರವೇಶ ಮತ್ತು ಸಾಧನೆಗಳು ತುಂಬಾ ದೊಡ್ಡದು. ಎಸ್. ಎಂ. ಕೃಷ್ಣ ಅವರು ರಾಜಕೀಯ ಪ್ರವೇಶವನ್ನು 1962ರಲ್ಲಿ ಶಿರಾ ವಿಧಾನಸಭಾ ಕ್ಷೇತ್ರದಿಂದ ಮಾಡಿದ್ದರು. 1983ರಲ್ಲಿ ಕರ್ನಾಟಕ ರಾಜ್ಯ ವಿಧಾನಸಭೆಯ ಸ್ಪೀಕರ್ ಆಗಿ ಸೇವೆ ಸಲ್ಲಿಸಿದರು. ಅವರು ಹಲವು ವರ್ಷಗಳ ಕಾಲ ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಹಾಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ 1999ರಿಂದ 2004ರವರೆಗೆ ಅವರು ಅಧಿಕಾರವನ್ನು ಪೂರೈಸಿರುತ್ತಾರೆ. ಹಾಗೆ ಇನ್ಫೋಸಿಸ್, ವಿಪ್ರೋ ಮತ್ತು IT ಕ್ಷೇತ್ರಗಳ ಪ್ರೋತ್ಸಾಹವನ್ನು ಮೂಲಕ ಬೆಂಗಳೂರು ನಗರವನ್ನು IT hub ಆಗಿ ರೂಪಿಸಿರುತ್ತಾರೆ. KIAL KRIL Kanakapura Road Industrial Limited ಉದ್ಯೋಗ ಸೃಷ್ಟಿ ಮತ್ತು ಉದ್ಯಮದ ವಿಸ್ತಾರದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಬೆಂಗಳೂರು ನಗರಕ್ಕೆ ಸುಧಾರಿತ ಮೂಲಸೌಕರ್ಯಗಳನ್ನು ಪರಿಚಯಿಸಿದರು. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಅನೇಕ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದರು. ವಿದೇಶಾಂಗ ಸಚಿವರಾಗಿ 2009ರಿಂದ 2012ರವರೆಗೆ ಭಾರತದ ವಿದೇಶಾಂಗ ಸಚಿವರಾಗಿ ಸೇವೆ ಸಲ್ಲಿಸಿದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಪ್ರಭಾವವನ್ನು ಹೆಚ್ಚಿಸಲು ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದರು. ಇವರು ಅವರ ಕುಟುಂಬದ ಅಚ್ಚುಮೆಚ್ಚು ವ್ಯಕ್ತಿಯಾಗಿದ್ದರು. ಕೃಷಿ ಮತ್ತು ಗ್ರಾಮೀಣ ಜನರ ಪ್ರೀತಿಗಾಗಿ ಹೆಚ್ಚು ಬದ್ಧರಾಗಿದ್ದರು. ಅವರ ನಡತೆಯಲ್ಲಿ ಸದಾ ಕರ್ನಾಟಕದ ಪರಿಮಳ ಇರುತ್ತಿತ್ತು.
Basic occupation was farming. Yes. My father was a progressive farmer. No, I feel quite comfortable. I'm very much at ease with them. And they give me a lot of inspiration.
ನಮ್ಮ ನಾಡಿನ ಹೆಮ್ಮೆಯ ಶ್ರೇಷ್ಠ ನಾಯಕನೊಬ್ಬ ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಸಾಧನೆಗಳು ಸದಾ ನಮ್ಮ ಹೃದಯದಲ್ಲಿ ಇರುತ್ತವೆ. ಇವರಂತಹ ದೀರ್ಘಶಾಲಿ ರಾಜಕಾರಣಿಗಳು ಮತ್ತೆ ನಮ್ಮ ರಾಜ್ಯಕ್ಕೆ ಹುಟ್ಟಿ ಬರಲಿ ಎಂದು ನಮ್ಮ ಆಶಯ. ಎಸ್. ಎಂ. ಕೃಷ್ಣ ಅವರ ಆತ್ಮಕ್ಕೆ ಶಾಂತಿ ಲಭಿಸಲಿ. ಇಂತಹ ಮಹಾನ್ ವ್ಯಕ್ತಿಯ ಜೀವನದ ಬಗ್ಗೆ ನೀವು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.